ಅಣ್ಣಿಗೇರಿ ಪಟ್ಟಣದ ಅಭಿವೃದ್ಧಿಗೆ ನೂತನ ಬಜೆಟ್ ಮಂಡನೆ, ನಗರಕ್ಕೆ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತು ನೀಡಲಾಗುವುದು ಎಂದು ಧಾರವಾಡ ಜಿಲ್ಲಾ ಉಪವಿಭಾಗಾಧಿಕಾರಿ ಶಾಲಂ ಹುಸೇನ್ ತಿಳಿಸಿದರು. ಪುರಸಭೆಯ ಸಭಾಭವನದಲ್ಲಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆಯವ್ಯಯ ಸಭೆಯಲ್ಲಿ ಮಾತನಾಡಿದ ಅಧಿಕಾರಿಗಳು, ವಿವಿಧ ಅಭಿವೃದ್ಧಿ ಕಾರ್ಯಗಳು ಸೂಕ್ತ ಹಾಗೂ ಸಮರ್ಥವಾಗಿ ನೆರವೇರಿಸಿಕೊಂಡು ಹೋಗಲು ಇಪ್ಪತ್ತೊಂದು ಕೋಟಿ ನಲವತ್ಮೂರು ಲಕ್ಷ ರೂಪಾಯಿಯ ವಿವಿಧ ಕಾಮಗಾರಿ ಯೋಜನೆಗಳಿಗೆ ಕಾಯ್ದಿರಿಸಲಾಗಿದ್ದು, ಆ ಆಯವ್ಯಯ ಮಂಡಿಸಲಾಗುತ್ತಿದೆ ಎಂದು ಹೇಳಿದರು. ನಗರ ಸೌಂದರ್ಯೀಕರಣ ನಿಟ್ಟಿನ ಸಭೆಯಲ್ಲಿ ಪುರಸಭೆ ಸದಸ್ಯರು ಕೇವಲ ಎಂಟು ಜನ ಸಮ್ಮುಖದಲ್ಲಿ ಮಂಡಿಸಿದ ಸಭೆಯಲ್ಲಿ ಗೈರಾದ ಸದಸ್ಯರ ಸಂಖ್ಯೆಯೇ ಅಧಿಕವಾಗಿತ್ತು. Kiran Kumar Pujar, N K S T V four news, Annigeri.
S W M ಶುಲ್ಕದಿಂದ ಇಪ್ಪತ್ತೈದು ಲಕ್ಷ, ಕಟ್ಟಡ ಪರವಾಗಿ ಪರವಾನಗಿಯಿಂದ ಹದಿನೆಂಟು ಲಕ್ಷ, ಅಭಿವೃದ್ಧಿ ಶುಲ್ಕಗಳಿಂದ ಹನ್ನೊಂದು ಲಕ್ಷ, ಜಾಹೀರಾತು ತೆರಿಗೆಯಿಂದ ಹದಿನಾರು ಸಾವಿರ ಮತ್ತು ಗೊಬ್ಬರ ಮಾರಾಟದಿಂದ ನಲವತ್ತಾರು ಸಾವಿರ, ಅನುಪಯುಕ್ತ ವಸ್ತುಗಳ ಮಾರಾಟದಿಂದ ಏಳು ಲಕ್ಷದ ಐವತ್ತು ಐವತ್ತು ಸಾವಿರ, ಅನಧಿಕೃತ ಆಸ್ತಿಗಳಿಂದ ದಂಡ ರೂಪದಲ್ಲಿ ತೆರಿಗೆ ಆಕರಣೆ ಇಪ್ಪತ್ತೆಂಟು ಲಕ್ಷ ಹಾಗೂ ಇತರೆ ಮೂಲಗಳಿಂದ ಹದಿನಾರು ಲಕ್ಷದ ಹದಿನೆಂಟು ಸಾವಿರ, ಒಟ್ಟು ಒಂಬತ್ತು ಕೋಟಿ ನಲವತ್ತೆರಡು ಲಕ್ಷಗಳನ್ನು ಸ್ವಂತ ಮೂಲದಿಂದ ಆದಾಯವನ್ನು ಸಂಗ್ರಹಿಸುವ ಗುರಿಯನ್ನು ಹೊಂದಲಾಗಿರುತ್ತದೆ. ರಾಜ್ಯದ ಹಣಕಾಸು ಯೋಜನೆ ಅನುದಾನ. ರಾಜ್ಯ ಹಣಕಾಸು ಯೋಜನೆಯಡಿ ಎಪ್ಪತ್ತಾರು ಲಕ್ಷ ಮುಕ್ತ ನಿಧಿ ಅನುದಾನ, ಎರಡು ಕೋಟಿ ತೊಂಬತ್ತು ಲಕ್ಷ ವೇತನ ನಿಧಿ, ಎರಡು ಕೋಟಿ ತೊಂಬ ನಲವತ್ತು ಲಕ್ಷ ವಿದ್ಯುತ್ ಬಿಲ್ ಪಾವತಿ ಅನುದಾನ, ಎಸ್ ಎಫ್ ಸಿ ವಿಶೇಷ ಅನುದಾನದಡಿಯಲ್ಲಿ ಮೂರು ಕೋಟಿ ಐವತ್ತು ಲಕ್ಷ, ಎಸ್ ಎಫ್ ಸಿ ಕುಡಿಯುವ ನೀರಿನ ಅನುದಾನ ಆರು ಲಕ್ಷದ ಐವತ್ತು ಸಾವಿರ, ಹೀಗೆ ಒಟ್ಟು ನೂರು ಕೋಟಿ ಐದು ಲಕ್ಷಗಳನ್ನು ರಾಜಸ್ವ ಅನುದಾನವನ್ನು ರಾಜ್ಯ ಸರ್ಕಾರದಿಂದ ನಿರೀಕ್ಷಿಸಲಾಗುತ್ತದೆ.